ನಮಸ್ಕಾರ ವೀಕ್ಷಕರೇ, ಲಿಟಲ್ ಫ್ಲವರ್ ಇಂಗ್ಲಿಷ್ ಮೀಡಿಯಂ public ಶಾಲೆಯ ಚೇರ್ಮನ್ ಆದ ಡಾಕ್ಟರ್ ಕೆ ವೆಂಕಟಗಿರಿ ರವರ ನೇತೃತ್ವದಲ್ಲಿ ಹಾಗೂ ವೈದ್ಯಹಿ ಆಸ್ಪತ್ರೆ ಸಹಯೋಗದೊಂದಿಗೆ ಮಲ್ಲತ್ತಳ್ಳಿ ಗ್ರಾಮದ ಸುತ್ತಮುತ್ತ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ವಂದನೆಗಳು. ಸೊ ನಾವು ಆ, ನಾನು ಲಿಟಲ್ ಫ್ಲವರ್ ಆರೋಗ್ಯ ಸಂಸ್ಥೆಗಳು ಸಮೂಹ ಸಂಸ್ಥೆಗಳ ಆ, ಒಂದು ಸಂಸ್ಥೆಯ ಪ್ರಾಂಶುಪಾಲೆಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಹೆಸರು ಡಾಕ್ಟರ್ ಸ್ನೇಹ ಪ್ರವೀಣ್ ಅಂತ. ಇಂದು ಇವತ್ತಿನ ದಿನ ಆ, ನಮ್ಮ ಸಂಸ್ಥೆಯು ಈ ವೈದೇಹಿ ಆಸ್ಪತ್ರೆಯ ಒಂದು ಆ, ಆ, ಅವರ ಒಂದು ಕೊಲ್ಯಾಬ್ರೇಷನ್ ಜೊತೆ ಇವತ್ತಿನ ದಿನ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಒಂದು ಶಿಬಿರವನ್ನು ಕೈಗೊಂಡಿದ್ದಾರೆ. ಸೊ ಈ ಶಿಬಿರ ಆ, ನಿಜವಾಗ್ಲೂ ಎಲ್ಲರಿಗೂ ಒಂದು ಉಪಯೋಗಕಾರಿ ಆಗಿರುವಂಥದ್ದಾಗಿದೆ. ಸೊ ಈ ಈ ಇದರ ಈ ಶಿಬಿರದಿಂದ ಇಲ್ಲಿರೋ ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಲೋಕಲ್ ಜನಗಳೇನಿದ್ದಾರೆ ಅವರಿಗೆಲ್ಲ ತುಂಬ ಒಂದು ಒಳ್ಳೆ ಫೆಸಿಲಿಟೀಸನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಲೈಕ್ ಹೃದಯ ಸಂಬಂಧಿತ ಕಾಯಿಲೆಗಳು, ನರರೋಗ ಕಾಯಿಲೆಗಳು ಅಥವಾ ಕಿಡ್ನಿಯಲ್ಲಿರುವಂಥ ಕಾಯಿಲೆಗಳು, ಮೂತ್ರಪಿಂಡ ಸಮ ಸಮಸ್ಯೆಗಳು, ಈ ಥರ ಅನೇಕ ಕಾಯಿಲೆಗಳನ್ನು ನೋಡೋದಕ್ಕೋಸ್ಕರ, ಅದನ್ನು ತಪಾಸಣೆ ಮಾಡೋದಕ್ಕೋಸ್ಕರ ವೈದೇಹಿ ಆಸ್ಪತ್ರೆಯಿಂದ ಅನೇಕ ವೈದ್ಯರು ಇಲ್ಲಿ ಬಂದಿದ್ದಾರೆ. ಸೊ ನಾನು ಆ, ಈ ಸಂಸ್ಥೆಯ ಒಂದು ಪ್ರಾಂಶುಪಾಲೆಯಾಗಿ ಹಾಗೂ ನನ್ನ ಎಲ್ಲ ಸಹಚರರೊಂದಿಗೆ ತಮ್ಮೆಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ತಾವೆಲ್ಲರೂ ಈ ಇಂಥ ಒಂದು ಶಿಬಿರಕ್ಕೆ ಬರಬೇಕು. ಬಂದ್ಬಿಟ್ಟು ಈ ಒಂದು ಶಿಬಿರದ ಎಲ್ಲ ಆ, ಒಂದು ಆ, ತಪಾಸಣೆಯನ್ನು ನೀವು ಕೂಡ ಅದನ್ನು ಕೈಗೊಳ್ಳಬೇಕು. ಇದರಿಂದ ನಿಮಗೂ ಕೂಡ ಆ, ನಮ್ಮ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ವಿವರಗಳು ಗೊತ್ತಾಗುತ್ತೆ. ಸೊ ಇಷ್ಟು ಹೇಳೋದಕ್ಕೆ ನಾನು ಬಯಸ್ತೇನೆ.
ಶಿಬಿರದಲ್ಲಿ ಇ ಎನ್ ಟಿ ಮತ್ತು ಈ ಕೀಳು ಮುಳ್ಳು ಮೂಳೆ ಮತ್ತು ಹಲವಾರು ಏನು ಡಿಪಾರ್ಟ್ಮೆಂಟ್ಗಳಲ್ಲಿ ಎಲ್ಲ ಡಾಕ್ಟರ್ಸ್ ಇಲ್ಲಿರೋದ್ರಿಂದ ಅವರು ತಪಾಸಣೆ ಮಾಡ್ತಿದ್ದಾರೆ. ಈ ಗ್ರಾಮದ ಮಲ್ಲತ್ತಳ್ಳಿ ಗ್ರಾಮ ಒಂದೇ ಅಲ್ಲ, ಇನ್ನು ಸುತ್ತಮುತ್ತ ಎಲ್ಲ ಗ್ರಾಮಗಳು ಇಲ್ಲಿ ಬಂದು ಇವತ್ತು ಸೌಲಭ್ಯವನ್ನು ಉಪಯೋಗಿಸ್ಕೊಬೇಕಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ. ನಾವು ಇದೇ ಒಂದೇ ಪ್ರೋಗ್ರಾಮ್ ಅಲ್ಲ, ಇನ್ನು ಹಲವಾರು ಪ್ರೋಗ್ರಾಮ್ಸ್ ಮುಂಚೆ ಮಾಡಿದ್ದೀವಿ. ಅದನ್ನೆಲ್ಲ ತುಂಬ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಈ ಸರಿ ಬಂದ್ಬಿಟ್ಟು ನಾವು ವೈದೇಹಿ ಮೆಡಿಕಲ್ ಸಂಸ್ಥೆಯವ್ರ ಜೊತೆ ಕೈ ಜೋಡಿಸ್ಬಿಟ್ಟು ಈ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದೀವಿ ಇವತ್ತು ಮಲ್ಲತ್ತಳ್ಳಿ ಗ್ರಾಮದಲ್ಲಿ. ಇನ್ನು ಮು ಇನ್ನು ಮುಂದೆ ಇವ್ರ ಜೊತೆ ಇನ್ನು ಕೈ ಜೋಡಿಸ್ಬಿಟ್ಟು ಇನ್ನು ಹಲವಾರು ಕಡೆ ತಪಾಸಣೆ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ನಾವು ಇದನ್ನು ಪ್ಲ್ಯಾನ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಚಳ್ಳಕೆರೆ ತಾಲೂಕು, ಹಿರಿಯೂರು ತಾಲೂಕಲ್ಲೂ ಶಿಬಿರಗಳನ್ನು ಆಯೋಜಿಸ್ತಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಅಲ್ಲಿನೂ ಕ- ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೀವಿ. ನಾವು ಆಲ್ರೆಡಿ ಒಂದು ಎರಡು ಎರಡು ವಾರದಿನ ಮುಂಚೆಯಿಂದ ಹಿಡಿದು ನಾವು ಆಲ್ರೆಡಿ ಪಾಂಪ್ಲೆಟ್ಸ್ ಎಲ್ಲ ಹಂಚ್ಬಿಟ್ಟು ತುಂಬ ಜನಕ್ಕೆ ರೀಚ್ ಆಗಿದ್ದೀವಿ. ಇವಾಗ ಅವರೆಲ್ಲ ಒನ್ ಬೈ ಒನ್ ಬರ್ತಾ ಇದ್ದಾರೆ. ಆ, ಮಳೆ ಇರೋದಕ್ಕೆ ಕಾರಣ ನಿಧಾನವಾಗಿ ಇದೆ. ಮತ್ ಬಟ್ ಹೋಗ್ತಾ ಹೋಗ್ತಾ ಇವತ್ತು ಸಾಯಂಕಾಲ ಮೂರರಿಂದ ನಾಲ್ಕು ಗಂಟೆವರೆಗೂ ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಪ್ರೋಗ್ರಾಮ್.
Myself Renju Avi, Principal, Little Flower Group of Institutions. So today we are conducting one health camp, uh, like Little Flower College of Nursing and uh, Vydehi Medical College. So all like common people are welcome to our institution for health checkup. So today we are doing all health checkup with the help of all doctors and uh, medical professionals. So all are welcome to our campus. Thank you.
ಕಾಲೇಜಿಂದ ಇವತ್ತು ಫ್ರೀ ಚೆಕಪ್ನ ಅನೌನ್ಸ್ ಮಾಡಿದ್ರು. ಅದಕ್ಕೆ ಚೆಕಪ್ ಮಾಡ್ಸೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೊಂದರೆ ಸ್ವಲ್ಪ ನರ್ವ್ ನರ್ವಸ್ ಪ್ರಾಬ್ಲಮ್ ಇದೆಲ್ಲ ಇತ್ತು, ಅದಕ್ಕೆಲ್ಲ ಒಳ್ಳೆ ಇದನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬಂದು ಚೆಕಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ.
ಸರ್, ಈ ಶಿಬಿರಕ್ಕೆ ನೀವು ಬಂದಿದ್ದೀರಾ, ನಿಮ್ಗೆ ಏನು ಸಮಸ್ಯೆ ಇತ್ತು, ಏನು ತೋರಿಸ್ಕೊಂಡ್ರಿ ಈ ಶಿಬಿರದಲ್ಲಿ?
ನಮ್ಮ ನನಗೆ ನೋಸ್ ಪ್ರಾಬ್ಲಮ್ ಒಂದಿತ್ತು. ನೋಸ್ ಪ್ರಾಬ್ಲಮ್ಗೆ ಅದನ್ನು ತೋರಿಸಿ ಅದನ್ನು ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ನನ್ನ ವೈಫ್ಗೆ ನರ್ವ್ಸ್ ಪ್ರಾಬ್ಲಮ್ ಇತ್ತು. ನರ್ವ್ ಪ್ರಾಬ್ಲಮ್ಗೆ ಅದಕ್ಕೆ ಒಳ್ಳೆ ಮೆಡಿಸಿನ್ಸು ಇದೆಲ್ಲ ಕೊಟ್ಟಿದ್ದಾರೆ. ಇದನ್ನೇ ಕಂಟ್ರೋಲ್ ಇದು ಮಾಡಿ ಇದರಲ್ಲೇ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಿಂದ ಇನ್ನೇನು ತೊಂದರೆ ಇಲ್ಲ.
ಸರ್, ಈ ಭಾಗದಲ್ಲಿ ಈ ಸ್ಕೂಲು ಈ ರೀತಿ ಸಾರ್ವಜನಿಕವಾಗಿ ಆ, ಒಂದು ಒಂದು ಹೆಜ್ಜೆ ಮುಂದಿಟ್ಟಿದೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಇಲ್ಲ, ತುಂಬ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನನ್ನ ಮಗಳು ನನ್ನ ಇದೇ ಸ್ಕೂಲಲ್ಲೇ ಓದ್ತಾ ಇರೋದು. ಅದರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರಲಿ ಅಂತ.
ನಮಸ್ಕಾರ, ನನ್ನ ಹೆಸರು ರಾಧಿಕಾ ರಾಧಿಕಾ ಮಲ್ಕನ್ನವರಂತ. ನಾನು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲೇ ವರ್ಕ್ ಮಾಡ್ತಾ ಇರೋದು. ಇವತ್ತಿನ ದಿನ ಲಿಟಲ್ ಫ್ಲವರ್ ಸಮೂಹ ಸಂಸ್ಥೆಗಳ ಜ- ಜೊತೆಗೆ ಆ, ವೈದೇಹಿ ಹಾಸ್ಪಿಟಲ್ ಅವರು ಕೈಗೂಡಿಸಿ ಆ, ಒಂದು ಆ, ಉಚಿತವಾದಂಥ ಆರೋಗ್ಯ ಶಿ ಶಿಬ್ ಆ, ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಆ, ನಮ್ಮ ಚೆ ನಮ್ಮ ಲಿಟಲ್ ಫ್ಲವರ್ ಸಮೂಹ ಸಂಸ್ಥೆಗಳ ನಮ್ಮ ಬ್ಯಾಕ್ ಬೋನ್ ಆದಂತಹ chairman sir doctor doctor K Venkatagiri sir ಅವರು ಆ, ಮಕ್ಕಳಿಗೆ ಫ್ರೀ, ಮಕ್ಕಳಿಗೆ ಎಜುಕೇಶನ್, ಎಲ್ಲ ಎಲ್ಲ ರೀತಿಯ ಕೋರ್ಸ್ಗಳನ್ನ ಮತ್ತೆ ಎಲ್ಲ ರೀತಿಯ ಉಚಿತ ತಪಾಸಣಾ ಆ, ಆ, ಶಿಬಿರಗಳನ್ನ ಆ, ಪ್ರತಿ ವರ್ಷವೂ ಆಯೋಜಿಸಿರುತ್ತಾರೆ. ಇದರ ಇದರ ಅಡಿಯಲ್ಲಿ ಇ- ಇದರ ಅಡಿಯಲ್ಲಿ ಆ, ಸ್ತ್ರೀ ರೋಗ ತಜ್ಞರು, ಆ, ಮತ್ತೆ ಕಣ್ಣು, ಕಿವಿ, ಮೂಗು, ಅದ್ ಅದ ನರರೋಗ ತಜ್ಞರು ಎಲ್ಲಾ ರೀತಿಯ ಆ, ಉಚಿತ ತಪಾಸಣಾ ಶಿಬಿರವನ್ನು ಇವತ್ತಿನ ದಿನ ಮಲ್ಲತಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದಾರೆ. ಆ, ಇದರಿಂದ ಈಗಿನ ದಿನಗಳಲ್ಲಿ ಆ, ಆರೋಗ್ಯವೇ ಭಾಗ್ಯ ಅನ್ನೋ ಹಾಗೆ ಆ, ಉಚಿತವಾಗಿ ಕೊಡುವುದು ಆ, ನಮ್ಮ ಕೈ ಜೋಡಿಸಿದಂಥ ನಮ್ಮ ಆ, ನಮ್ಮ ಸಂಸ್ಥೆಯ ಜೊತೆಗೆ ಕೈ ಜೋಡಿಸಿದಂಥ ವೈದೇಹಿ ಹಾಸ್ಪಿಟಲ್ ಎಲ್ಲ ಸಿಬ್ಬಂದಿ ವೃಂದಕ್ಕೂ ಇದರ ನಮ್ಮ ಕಡೆಯಿಂದ, ನಮ್ಮ ಕಾಲೇಜಿನ ಕಡೆಯಿಂದ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇವೆ. ಅದರ ಆ, ಜೊತೆಗೆ ನಮ್ಮ ಕ ಇದು ಇದರ ಬ್ಯಾಕ್ ಬೋನ್ ಆದಂತಹ ಆಮೇಲೆ ಎಲ್ಲ ರೀತಿಯ ಮಕ್ಕಳಿಗೂ ಮತ್ತು ಎಲ್ಲ ಸಿಬ್ಬಂದಿಗೂ ಉಚಿತವಾಗಿ ಮತ್ತು ಎಲ್ಲ ಕಮ್ಯುನಿಟಿ ಪೀಪಲ್ ಜನಕ್ಕೂ ಕೂಡ ಎಲ್ಲ ರೀತಿಯ ಒಂದು ಆ, ಉಚಿತವಾದಂಥ ಸೌಲಭ್ಯವನ್ನು ಒದಗಿ ಒದಗಿಸುತ್ತಿರುವ ಆ, ನಮ್ಮ ಎಲ್ಲ ತಂಡಕ್ಕೂ ನಮ್ಮ ಕಡೆಯಿಂದ ಹೃತ್ಪೂರ್ವ ಧನ್ಯವಾದಗಳು.
ಸೌಲಭ್ಯ.
ನಮಸ್ತೆ.